ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಪ್ರಕಾಶ್ ಅನ್ನೋರು ದಾವಣಗೆರೆಯಿಂದ ಈ ವಿಡಿಯೋ ನನಗೆ ಕಳಿಸಿದ್ದಾರೆ. ಸೊ ನಾನು ಮೊದಲಿಗೆ ಗಿಡ ಯಾವ ಥರ ಇತ್ತು ಮತ್ತು ನಂತರ ನಮ್ಮ ನೆಟ್ ಸರ್ಫ್ ಪ್ರಾಡಕ್ಟ್ಸು ಬಳಕೆ ಮಾಡಿದ್ಮೇಲೆ ಗಿಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪೂರ್ತಿಯಾಗಿ ಈ ವಿಡಿಯೋ ನೋಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಮತ್ತು ಅದೇ ರೀತಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ಮೊದಲಿಗೆ ಅವರು ಗಿಡ ಯಾವ ಥರ ಇತ್ತು ಅಂತ ನನಗೆ ವಿಡಿಯೋ ಕಳಿಸಿದರು.
ಗಿಡಗಳು ಗಿಡಗಳು ಲಾಸ್ಟ್ಲೆಲ್ಲ ಚೆನ್ನಾಗಿ ಬರ್ತಾಯಿದೆ.
ಅದು ಆದ ನಂತರ ನಾವು ಅವ್ರಿಗೆ ಪ್ರಾಡಕ್ಟ್ ಕೂಡ ನಾವು ಕಳಿಸಿದ್ದೀವಿ, ನಮ್ಮ Setu N P K stem rich ಮತ್ತು ಬಯೋ ನೈಂಟಿ ನೈನ್. ಅದು ಬಳಕೆ ಮಾಡಿದ ನಂತರ ಈಗ ಅವರು ನಮಗೆ ಇನ್ನೊಂದು ವಿಡಿಯೋ ಕೂಡ ಕಳಿಸಿದ್ದಾರೆ. ನೋಡ್ಬೋದು ನೀವು, ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಬಂದಿದೆ. ತುಂಬ ಖುಷಿಯಾಗಿದೆ ಸ್ನೇಹಿತರೆ, ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ.
ಗಿಡಗಳು ತುಂಬ ವೈಟ್ ಆಗಿದ್ದವು, ಇವಾಗ ತುಂಬ ಹಸಿರಾಗ್ತಾ ಇದೆ ಎಲೆಗಳು, ಚಿಗುರು ಚೆನ್ನಾಗಿ ಬರ್ತಾಯಿದೆ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಶಂಶೀಪುರ ಗ್ರಾಮ. ಯೂಟ್ಯೂಬಲ್ಲಿ madhu prasad ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ನೆಕ್ಸಾ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೆ. ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಹೂವು ಗೀವು ಏನಿದ್ದಿಲ್ಲ, ಹದಿನೈದು ಗುಂಟೆ ಇದೆ ನಮ್ಮದು ಹೊಲ. ಇವಾಗ ಹೂವು ಏನೂ ಸಿಕ್ಕಿದ್ದಿಲ್ಲ, ಒಂದು ಕ್ರ ಇದು ಸಿಕ್ಕಿದ್ದಿಲ್ಲ. ಇವಾಗ ಒಂದು ನಾಲ್ಕು ಕೆ ಜಿ ಮೇಲೆ ಸಿಗ್ತಾಯಿದೆ. ಚೆನ್ನಾಗಿದೆ ಪ್ರಾಡಕ್ಟು. ಸ್ಟಮ್ಮು ಗಿಮ್ಮು ಒಳ್ಳೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ಯೂಸ್ ಮಾಡ್ಬೋದು. ಒಂದು ಗಿಡದಲ್ಲಿ ಒಂದು ಎಲೆ ಇದ್ದಿಲ್ಲ, ಏನಿದ್ದಿಲ್ಲ, ಎಲ್ಲ ಕಡ್ಡಿಯಾಗಿದ್ದು ತುಂಬ ಚೆನ್ನಾಗಿ ಬಂದಿದೆ. ಸೂಪರಾಗಿ ಬಂದಿದೆ ಗಿಡ.